ಎಲ್ಲದ್ರಪ್ಪ ಗಜಮ ಬಾಯ್ಸ್?
ನಮ್ ಡೈರೆಕ್ಟ್ ಗಜ್ಮನೆ.
ಅವ ಗಜ್ ಗಜ್ ಮಾಡಿ ಎದ್ದು ಬಿಡ್ತಾನವ.
ಗಜ ಗಜ ಮಾಡಿ ಎದ್ದು ಬಿಡೋದು.
ಅವ ಅವನ್ ಕೆಲಸನ ಆಟ ಅವಂದು, ಅವನ್ ಕೆಲಸ ಬಾಳ ತಾಗುಲ್ಲ. ಹೌದಲ್ ಮಾಮ? ನಿಂದೆಲ್ಲ ನಾ ಬಲ್ಲೆ
ಲವ್ವಿಗೆ ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಬಿಬಿಗೆ ದಬಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ. ಅಲ್ಲೇ ಇವ್ನವನ ಕಾಲೇಜಿಗಂತ ಬಂದ್ರ ಈ ಹಾಳಾದ ಮಾಸ್ತರ್ಗಳ ಕಾಟ. ಆ ಮೀಟಿಂಗ್ ಈ ಮೀಟಿಂಗ್ ಅಂತ ಹೇಳಿ ಸಾಲಿ ಸೂಟಿ ಕೊಟ್ಟನ ಕೊಟ್ಟು ಬಿಡ್ತಾರೆ. ಅಲ್ಲ, ನಮಗ ಒಂದ್ ಎರಡು ದಿನ ಮೊದಲು ಹೇಳಿದ್ರ ನಾವು ಯಾವ್ದಾರು ಓಣ್ಯಾಗ ನಿಂತು ಒಂದು ಚಲೋ ಹಕ್ಕಿಗೆ ಲೈನಾರ್ ಹೊಡಿತಿದ್ವಿ. ಅಲ್ಲ, ನನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತೀನ ಅಂತ ಹೇಳಿ ಹೋದಾಕಿ ಇನ್ನೂವರೆಗೂ ಬರ್ಲಿಲ್ಲಲ್ಲ. ನಿನ್ನೆ ಇದೇ ಟೈಮ್ದಾಗ ಭೇಟಿಯಾಗಿ ಹೋದಾಕಿ ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಅರೇ ಬಂತಲ್ಲ ನಮ್ಮ ಪೀಸು, ಬರ್ಲಿ ಬರ್ಲಿ.
ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡಲು ಬಾಣಿ, ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡಲು ಬಾಣಿ, ಆಡಲು ಬಾಣಿ ಊರಗ ಹತ್ತತನ ಚಿಮಣಿ, ಆಡಲು ಬಾಣಿ ಊರಗ ಹತ್ತತನ ಚಿಮಣಿ. ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡಲು ಬಾಣಿ, ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡಲು ಬಾಣಿ, ಆಡಲು ಬಾಣಿ ಊರಗ ಹತ್ತತನ ಚಿಮಣಿ, ಆಡಲು ಬಾಣಿ ಊರಗ ಹತ್ತತನ ಚಿಮಣಿ. ದಾರಿ ಬಿಡ್ರಿ ಮೇಲೆ.
ಬಿಡು. ನಾ ಬಂದ್ಮೇಲೆ ಹಾಕೋದಲ್ಲ, ಬರೋದ ಮುಂಚೆ ಹಾಕ್ಬೇಕಾಗಿತ್ತು. ತಿಂದನ ಮಟನ ಮತ್ತೇನದ್ ನಿದ್ ಮತ್ತನ ಯಾರ ಗೊತ್ತಿವಾಗ. ಪೌಸ್ ಕೊಟ್ಟನು ಹುಡುಗ, ಪೌಸ್ ಕೊಟ್ಟಾನು, ಪೌಸ್ ಕೊಟ್ಟಾನು, ಫೋನ್ ನಂಬರ್ ಕೇಳಾನು, ಪೌಸ್ ಕೊಟ್ಟನು ಹುಡುಗ, ಪೌಸ್ ಕೊಟ್ಟಾನು, ಪೌಸ್ ಕೊಟ್ಟಾನು, ಫೋನ್ ನಂಬರ್ ಕೇಳಾನು. ನಮ್ಮ ನಾಟ ಹುಡುಗ, ನಮ್ಮ ನಾಟ ಹುಡುಗ ಕಾಲ ಕಾಲ ದಾರ ಕಟ್ಟಾನು, ನಮ್ಮ ನಾಟ ಹುಡುಗ ಕಾಲ ಕಾಲ ದಾರ ಕಟ್ಟಾನು. ಪೌಸ್ ಕೊಟ್ಟಾನು, ಫೋನ್ ನಂಬರ್ ಕೇಳಾನು, ಪೌಸ್ ಕೊಟ್ಟಾನು, ಫೋನ್ ನಂಬರ್ ಕೇಳಾನು. ನಮ್ಮ ಮಾವು ಮಗ, ನಮ್ಮ ಮಾವು ಮಗ, ನಮ್ಮ ಮಾವು ಮಗ ಬಂದ ವಿಡಿಯೋ ಕಾಲ್ ಮಾಡ್ಯಾನು, ನಮ್ಮ ಮಾವು ಮಗ ಬಂದ ವಿಡಿಯೋ ಕಾಲ್ ಮಾಡ್ಯಾನು.
ನಮ್ಮ ಸಣ್ಣನ ಓಣ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮ ಊರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ನನ್ನ ಆಗತಾಳ, ಹಿಂದಿಂದ ಬಂದಾಗ ನೋಡಿ ನೆನಪಾಗತೈತಿ.
ಹೌದಾ?
ದೋಸ್ತ ಅವೆಲ್ಲ ಹಳೆವಾಗ್ಯಾವ, ನಮಗ ಹಳೆವ್ ಗಾವ್ ಆಗುಲ್ಲ.
ಯಬಸ್ ಯಬಸ
ಚಕ್ಕು ಟ್ರೆಂಡಿಂಗ್ ಬೇಕು ನಮಗ. ಈಗ ನಾ ಎಪ್ಪಸ್ ನೋಡ ಬಿರ್ಸಿಲ್ಲ ಎಬಸ್ಲೆ ಮಮ್ಮ.
ಎಬಸ್ ಎಬಸ್
ಮಾಮಂದ ಗೋಳ್ ಗುಮ್ಟನ ವಜ್ಜಾಗತ್ ನೋಡ್,
ಯಬಸ್ ಯಬಸ.
ಅದರ ಮಾಡ್ತೀನಿ ನೋಡಿ ಈಗ.
ಎಬಸ್.
ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ ಮಾಡಿಸ ನನ್ಗ ಮಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ ಮಾಡಿಸ ನನ್ಗ ಮಾಟ. ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ.
ನಿನ್ನ ಮಾರಿ ನೋಡಂಗ
ಆಗೈತಿ,
ನಿನ್ನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಹೌದಾ?
ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ನೀನು
ನೀ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ ಮಾತಾಡೋದೈತಿ.
ಹೌದಾ?
ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಟ್ವೆಂಟಿ ಟ್ವೆಂಟಿ ಬಿಸಗಿಟ್ಟ ಡೈರಿ ಮಿಲ್ಕ್ ಚಾಕೊಲೇಟ ಕೊಡ್ತಾನ ಹೂ ಅಂದ್ರ ಆನೆ ಬಂತ ನಾನೇ ಆಟ ಆಡ್ದ ಮ್ಯಾಲ ಬೇಕಾದ ನೀ ತಿನ್ನ. ಟ್ವೆಂಟಿ ಟ್ವೆಂಟಿ ಬಿಸಗಿಟ್ಟ ಡೈರಿ ಮಿಲ್ಕ್ ಚಾಕೊಲೇಟ ಕೊಡ್ತಾನ ಹೂ ಅಂದ್ರ ಆನೆ ಬಂತ ನಾನೇ ಆಟ ಆಡ್ದ ಮ್ಯಾಲ ಬೇಕಾದ ನೀ ತಿನ್ನ. ತಣ್ಣಿ ತಣ್ಣಿ ಹವದಾಗ ಕಿಂಡಿ ಕಿಂಡಿ ಜಂಪರ ಬಡನಿ ಫ್ಯಾಷನ್ ಅರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟನೋ ಟಂಕಣ್ಣ. ಊರ ಸುಟ್ಟರ ಹಣಮಪ್ಪ ಹೊರಗ ನನ್ನೋಡಿಯ ಕಣ್ಣಾಗತಿ. ಊರ ಸುಟ್ಟರ ಹಣಮಪ್ಪ ಹೊರಗ ನನ್ನೋಡಿಯ ಕಣ್ಣಾಗತಿ.
ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ನಿಂತಾಳ ಗಡ ಬಿಡಕಿ, ನಿಂತಾಳ ಗಡ ಬಿಡಕಿ, ಗಡಬಿಡಿ ಮಾಡಿ ಅಂದಾಳ ನೋಡು ಆಯ್ಸುಲ್ಲ ನನ್ನ ಹುಡುಗಿ, ಆಯ್ಸೋದು ನನ್ನ ಹುಡುಗಿ.
ಹೌದಾ?
ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ಬತ್ತಾಳ ಗಡ ಬಿಡಕಿ, ಬಂದಾಳ ಗಡ ಬಿಡಕಿ, ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಹಾ ಯಾರ ಮಾಮ? ಅದು ಹಂಗಲ್ಲ. ಈಗ ನಾ ಪುಸ್ತಕ ಕೇಳ ಮಮ್ಮ. ಕರ್ಕೊಂಡು ಹೋಗ್ತಾನೆ ರೆಡಿಯಾಗ ಪಡ್ಡ ಪಡ್ಡ ಬುಲೆಟ್ ಗಾಡಿ ಮೇಲ ಬರತೇನ ಹೊತ್ಕೊಂಡು ನಿನ್ನ ಗಾಡಿ ಮೇಲ. ನೋಡಿದ್ರ ಬೈತಾರ ಮನಿಯಾಗ ಬೈರಂಗ ನೋಡು ಪೈರಿಂಗ, ತೊಟ್ಟಾಗ ನಿನ್ನ ಗಾಡಿ ಮ್ಯಾಗ, ಹೇರಿಂಗ ನಿನ್ನ ಡೇರಿಂಗ, ಹತ್ತಾಗ ಇಲ್ಲ ಡೇರಿಂಗ, ಅಂಜಬೇಡ ನಾ ಇರುತ್ತನ, ಯಾರ ಬಂದ್ರ ನೋಡತೈನ ಈಗ. ಕಣ್ಣ ಹೊಡೆದ ಮುರಿ ಬೇಡ ಈಗ, ನಿನ್ನ ಗಲ್ಲ ಕಾಡುತ್ತೇನೋ ಒಮ್ಮೆ ಸಿಗ. ಕಣ್ಣ ಹೊಡೆದ ಮುರಿ ಬೇಡ ಈಗ, ನಿನ್ನ ಗಲ್ಲ ಕಾಡುತ್ತೇನೋ ಒಮ್ಮೆ ಸಿಗ.
ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದ ಬೆನ್ನ ಹತ್ತಿ ಆಣೆ ಮಾಡಿ ಹೇಳ್ತೇನೆ ಗೆಳತಿ ನಿನ್ನ ಚಾಳಿ ಸುಮಾರೈತಿ. ಏ ಒಬ್ಬನು ಕೂಡ ಇರ ಚಂದಂಗ ಇಲ್ಲಂದ್ರ ನೀ ನಿಂದಿರ್ತೀರಿ ನಡು ದಾರ್ಯಾಗ. ಒಬ್ಬನ್ ಕೂಡ ಇರು ಚಂದಂಗ ಇಲ್ಲಂದ್ರ ನೀ ನಿಂದಿರ್ತೀರಿ ನಡು ದಾರ್ಯಾಗ. ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದನ ಬೆನ್ನ ಹತ್ತಿ ಆಣೆ ಮಾಡಿ ಹೇಳ್ತೇನೆ ಗೆಳತಿ ನಿನ್ನ ಚಾಳಿ ಸುಮಾರ. ಒಬ್ಬನ್ ಕೂಡ ಇರು ಚಂದಂಗ ಇಲ್ಲಂದ್ರ ನೀ ನಿಂದಿರ್ತೀರಿ ನಡು ದಾರ್ಯಾಗ. ಒಬ್ಬನ್ ಕೂಡ ಇರು ಚಂದಂಗ ನಿಂದಿರ್ತೀರಿ ನಡು ದಾರ್ಯಾಗ.
ಹಳೇದಾತಿದೆಲ್ಲ ಹೊಸದ್ ನಾ ಪುಸ್ತಕ ಕೇಳಿಗೆ. ಏನ್ ಏನ್ ಕಾಕ ಅದನ್ನ ಮಾಡ್ತೀನಪ್ಪ ಈಗ.
ಯಬಸ್ ಯಬಸ
ಮಾಮ ರೆಡಿ ಇಲ್ಲ?
ಎಬಸ ಎಬಸ ಬೆಳೆ ತನಕ ಎಬಸಿ ಹೋತ
ಅವ ಎಬ್ಸ್ಕೊಂಡು ಬಂದ ಬಿಟ್ಟನ ಮಾಮ. ಅವ ಪುರ್ಸೊತ್ತಿಲ್ಲ ಮಾಮದಕ್ಕ.
ಯಾವ ಊರಾಕಿ?
ಹೂವಿನ ಕುಂತರ ಕುಂದ್ರು, ಇಲ್ಲಿ ಹಾಡರ ಹಾಡ್ ನಿಂದ್ರ ಎಷ್ಟು ಅವಸರ ಐತಿ. ಬರೀ ಇಂಥದಯ ಬರೀ ಇಂಥದಯ.
ಯಬಸ್ ಯಬಸ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಚಿತ್ರವಾದ ನೀನು.
ಬಂದೆ ನೀನು.
ಕತ್ತು ಬರ್ದಂಗ ಆತ್ ನೋಡಿ ಎಲ್ಲವೂ. ಹಾ, ಆ, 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 ಆ.
ನಮ್ಮ ನಮ್ಮ ಸಣ್ಣನ
ಯಾವ ಇವು ಇವೆಲ್ಲ?
ಬರ್ಗೆಟ್ಟದಿ.
ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಆ ಮನೆ ಮುಂದ ಹಾದರ ಗುಣ ಗುಣ ಹಿಡಿಯಾಕಿ, ನಾ ಊರಗ ಇರಲಿಕ್ಕ ಹುಡುಕಾಡಿ ಸಾಯಾಕಿ, ನಾ ಊರಗ ಇರಲಿಕ್ಕ ಹುಡುಕಾಡಿ ಸಾಯಾಕಿ, ಸತ್ಯನ ಹುಡುಗಿ ನೋತೆಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಆ ಮನೆ ಮುಂದ ಹಾದರ
ಹೌದಾ?
ಹೌದ,
ಕೊನೆ ಮ್ಯಾಲ ಕೂನ ಹಿಡಿಯಾತಿ.
ಬಾಜು ಹಳ್ಳಿಯ ಬಂಗಾರ, ನನ್ನ ಕೈ ಮೇಲ ನಿನ್ನ ಹೆಸರ, ನೀನಂದರ ನನ್ನ ಉಸಿರ, ಕಾರಗೈ ದೇವರ ಕಿನ್ನೂರ, ನಮ್ಮ ದೇವಿಯ ಮಂದಿರ ನಾನೇ ಮಾಡಿದ ಮನಸಾರ, ನಮ್ಮ ದೇವಿಯ ಮಂದಿರ ನಾನೇ ಮಾಡಿದ ಮನಸಾರ, ನಿನ್ನ ಗೆಳೆಯ ಸಾಕ್ಷಿದಾರ, ನಿನ್ನ ಗೆಳೆಯ ಸಾಕ್ಷಿದಾರ.
ಬಾದಾಮಿ ಪೋರಿ ಬಂದೀನಿ ಹಾರಿ, ತಿರ್ಗಿಸ್ಬೇಡ ನೀ ಮಾರಿ, ಹುಡುಗಿ ತಿರ್ಗಿಸ್ಬೇಡ ನೀ ಮಾರಿ.
ವಾಟ ಇಲ್ಲ.
ನಿನ್ನ ಮ್ಯಾಲ ಮನಸ್ಸಾಗಿ ಬಂದೀನಿ ಹೌಹಾರಿ, ನಿನ್ನ ಮ್ಯಾಲ ಮನಸ್ಸಾಗಿ ಬಂದೀನಿ ಹೌಹಾರಿ, ಹುಚ್ಚಿಡಿಸಬೇಡ ಏ ಪೋರಿ. ಏ ಹುಡುಗಿ ಚುಟು ಚುಟು
ಏನ ಮಾಮ ಎಲ್ಲ
ಚುಟು ಚುಟು ಅಂತೈತೆ ನನಗ ಚುಮು ಚುಮು ಆಗ್ತೈತೆ, ಚುಟು ಚುಟು ಅಂತೈತೆ ನನಗ ಚುಮು ಚುಮು ಆಗ್ತೈತೆ.
ಎಣಗಿಚ್ಚ ಕುಣಿತಾನ ಎಪ್ಪ ತಕ್ಕತೈ, ಕೊನೆ ಬಂದು ಟಚ್ ಮಾಡಿ ನಮ್ಮ ಮುಂದೆ ಕೈ ರಕ ಎಲ್ಲ ಗಾಡಿ ಅಂಟಂಗ ಸೈ ಸೈ ರೊಯ್ ರೊಯ್ ಅಡಂಗ ಸೈ ಸೈ ರೊಯ್ ರೊಯ್ ಅಡಂಗ ಸೈ ಸೈ. ಕೈ ನಾನು ಬಿಡುವುದಿಲ್ಲ ನೋಡ ಬಂದ ಕೈ, ನನ್ನ ಬೆಕ್ಕವಾಗಿ ನಿಂತ ನನ್ನ ಕೈ, ಬ್ಯಾಡ ಅಂದ್ರ ನೀನು ಕುಣಿ ಬಾ ಒತ್ತಲಿ, ಕುಣಿ ಬಾ ಜೋಡಿ ತಕ್ಕ ಕೈ ಮಾಡಿನು ಇಬ್ರು ಎಂಟು ಸಪುನ ಕಿರಾಣಿ ಕಬು ಆಯಗಿದ್ದ ಆಯಿ ಮಸ್ತ ತಾನಿ ಕಬು ಆಯಿತ್ತು ಮತ್ತೆ ತಾಯಿ ಚಂದ ಗಾನಿ ಕಬು ಆಯಗಿತ್ತು. ಚಲಿಯ ತೂ ಚಲಿಯ ಚಲಿಯ ತೂ ಚಲಿಯ.
ಮಲ್ಲಿಗೆ ಹೂವ ಮುಡದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ ಸರಗ ಸುತ್ತಾಳ, ಬಾ ನನಗೆ ತೊಡಿಸ್ಯಾಳ, ನೋಡಿ ನಗತಾಳ, ನನ್ನ ನೋಡಿ ತುಟಿಯ ಕಡಿತಾಳ, ಹುಚ್ಚೈಕಿ ಹಿಡಿತಾಳ, ನನ್ನ ನೋಡಿ ತುಟಿಯ ಕಡಿತಾಳ, ಹಿಡಿತಾಳ.
ಹಾ ಯಾವಾಗ ಯಾವಾಗ ಹತ್ತೈತು ತಂಡಿ ಬಿಚ್ಚ ನಿನ್ನ ಗುಂಡಿ, ಏನಮ್ಮವ ನಿನ್ನ ತಿಂಡಿ? ಹಾ
ಯಬಸ್ ಯಬಸ.
ರೆಡಿಯಾಗಿ ತಿಂಡಿಗ ಮಗ ಎಟ್ಟರ ಐತಿ ನಿನ್ನ ತಿಂಡಿ, ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಏನಮ್ಮವ ನಿನ್ನ ತಿಂಡಿ, ಎಟ್ಟರ ಐತಿ ನಿನ್ನ ತಿಂಡಿ.
ಮಾವ ಮಾವ ಅನ್ನ ಬ್ಯಾಡ, ಮಾವನ ಕರಿ ಹಾವ ಅವಗಾಡ. ಮಾವ ಮಾವ ಅನ್ನ ಬ್ಯಾಡ, ಮಾವನ ಕರಿ ಹಾವ ಅವಗಾಡ.
ನಾ ಒಟ್ಟವಲ್ಲ
ನೀ ಕೈ ಹಾಕ ಬ್ಯಾಡ, ಹಾಕಿದರೆ ಕಡಿತೈ.
ನೋಡ, ನೀ ಕೈ ಹಾಕಬ್ಯಾಡ, ಹಾಕಿದರೆ ಕಡಿತೈತಿ ನೋಡ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ ಮಾಮ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ.
ಯಬಸ್ ಯಬಸ ಅದನ್ನ ಮಾಡಕತ್ತೀನಿ ಕಾಕ ಬದಾಮಿ.
ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗೂಬೆ ಆಗತೈತಿ ಚೂ ಚೂ ಚುವ, ಆಟ ಹೊಡೆಯವ ಪೌ ಪೌ ಪೌ. ಗೂಬೆ ಆಗತೈತಿ ಚೂ ಚೂ ಚುವ, ಆಟ ಹೊಡೆಯವ ಪೌ ಪೌ ಪೌ. ಸಿಟ್ಟು ಹೋದಲೆ ಗಾಡಿ ಸುಟ್ಟಲೆ, ಸಿಟ್ಟು ಹೋದಲೆ ಗಾಡಿ ಸುಟ್ಟಲೆ, ಮಣ್ಣ ಪದಾರ ಗಿಣ್ಣರವಲ್ಲ, ಮಣ್ಣ ಪದಾರ ಗೆಲ್ಲರವಲ್ಲ. ಬರಿ ಜರತ ಪುಣ್ಣ ದಾಂಡ ಕರ, ಬರಿ ಜರತ ಪುಣ್ಣ ದಾಂಡ ಕರ, ಬರಿ ಜರತ ಪುಣ್ಣ ದಾಂಡ ಕರ, ಬರಿ ಜರತ ಪುಣ್ಣ ದಾಂಡ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಹಾ ಯಾಕ? ಹೌದಾ? ತಳಗಿಂದ ತೆಳಗ, ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏನ್ ಹೌಸ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಕುಲ್ಲ ಕುಲ್ಲ ಕುಲ್ಲ, ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಕುಲ್ಲ ಕುಲ್ಲ ಕುಲ್ಲ. ಕೆಳಗಿಂದು ಇಲ್ಲ, ಮ್ಯಾಲಿಂದು ಇಲ್ಲ, ಕೆಳಗಿಂದು ಇಲ್ಲ, ಮ್ಯಾಲಿಂದು ಇಲ್ಲ, ನಡಬರಕೊಂದು ಹೊರಗ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಕುಲ್ಲ ಕುಲ್ಲ ಕುಲ್ಲ, ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಕುಲ್ಲ ಕುಲ್ಲ ಕುಲ್ಲ.
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ರೊಕ್ಕ ಇಲ್ಲ.
ಮೂರು ದಿನದ ಸಂತೆ ಮುಳುಗೋಯ್ತಂತ ಆಗಬೇಡ ಸರಳಿಲ್ಲ, ಹುಡುಗಿ ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ.
ಹೌದು, ನಾವೊಂದ್ ಹೋಗಿಲ್ಲ ಬಸ್ರಪ್ಪದ ಈಗ ಆಗುಲ್ಲ. ನನ್ನ ತಿಂಡಿನ ಮುರ್ದಿಲ್ಲ, ನಾ ಇನ್ನ ಹಾಡಾಕಿನ. ಹೂ ಹೂ ಅಂದ್ರ ಹುಬ್ಬಳ್ಳಿಂದ ತರ್ತಿದ್ದಿ ಹೂವ, ಎಲ್ಕರ ಸೀರೆ ಉಡ್ತೀನಂದ್ರ ಫೋನ್ ಪೇ ಮಾಡವ. ಕಾಲನ ಗೆಜ್ಜಿ ನನಗ ಮಾಡಿ ಸಿಟ್ಟಾನ, ಮೈ ಒಪ್ಪುವಂಗ ಬಂಗಾರ ತೊಡಿಸಣ, ಪ್ರತಿದಿನ ನನಗ ಕಾಡಕತ್ತಾನ, ಉಪವಾಸ ನನಗ ಒಳಗ ಹೊಕ್ಕಣ. ಚೂರು ಚೂರು ಅನ್ನತೈತಿ ಜೀವ, ಓಕೆ ಅಂದ್ರ ನೀನ ನಮ್ಮವ. ಚೂರು ಚೂರು ಅನ್ನತೈತಿ ಜೀವ, ಓಕೆ ಅಂದ್ರ ನೀನ ನಮ್ಮವ.
ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲೇನ ಹುಡುಗಿ ನೀನು ಪೂರ. ಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಏನ ಚಂದ ಕಾಣುತ್ತಿದ್ದಿ ಯಾವ ಹುಡುಗ, ಹಾಕತೈನ ಹುಡುಗ ನಿನ್ಗ ಬೆಳ್ಳಿ ಕಡ್ಗ. ಏನ ಚಂದ ಕಾಣುತ್ತಿದ್ದಿ ಯಾವ ಹುಡುಗ, ಹಾಕತೈನ ಹುಡುಗ ನಿನ್ಗ ಬೆಳ್ಳಿ ಕಡ್ಗ. ಅರೆಯಣ್ಣ ಕಿಸುವ ಸರಗಿ ನಿನ್ನಗೆ ಕರಾನ ಹೇಳೋಣ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ದಾರಿ ಹೆಣ. ಆ, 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 ಆ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ ಬಂದ ಇಳಿಯತ್ತಿದ್ದಿ ಧಾರವಾಡ ಶಿವಾಜಿ ಕ್ರಾಸ.
ಕಣ್ಣಿನಲ್ಲಿ ಕಣ್ಣ ನಿಟ್ಟು ನೋಡಬಾರದು.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ ಬಂದ ಇಳಿಯತ್ತಿದ್ದಿ ಧಾರವಾಡ ಶಿವಾಜಿ ಕ್ರಾಸ. ನನ್ನ ಸ್ನ್ಯಾಗ ಕಾಡಿ ಮಾಡಿದೆಲ್ಲ ಮೋಡಿ ಬೀರಿದಿ ಮಂದಹಾಸ.
ಹೌದಾ?
ಕಣ್ಣ ನೋಟಕ ಮೈಯ ಮಾಟಕ ಆಗ್ಯಾರ ಹಾದಿ ಹೆಣ.
ಹಾ, ಯಾವಾಗ?
ಓ ಓ ಓ
ಹತ್ತ ಬಾರ ಬಂಡ್ಯಾಗ ಇನಕಿ ನೋಡಬೇಡ ಕಿಣಿಕ್ಯಾಗ. ಪಕ್ಕದ ಮನೆಯ ಪಂಚರಂಗಿ ಸಿಗವಳಿ ನನ್ನ ಕೈಯ. ನನ್ನ ನೋಡಿ ನಗತಿ ಬಾಗಿಲದಾಗ. ಕತ್ತಲ್ದ ಹೊಳ್ಳಿವ ಮುತ್ತ ಮೊಗನ್ಯಾಗ ಇಟ್ಟಿನಿ ಹೆತ್ತ, ನನ್ನ ಮ್ಯಾಲ ಬಿತ್ತ ನಿನ್ನ ಚಿತ್ತ. ಹತ್ತ ಬಾರ ಬಂಡ್ಯಾಗ ಇನಕಿ ನೋಡಬೇಡ ಕಿಣಿಕ್ಯಾಗ. ಪಕ್ಕದ ಮನೆಯ ಪಂಚರಂಗಿ ಸಿಗವಳಿ ನನ್ನ ಕೈಯಾಗ. ಅಲ್ಲ ತಿಂಡಿನ ಬಾಳ ತಂದು
ಯಬಸ್ ಯಬಸ.
ಬೇಡ ಮತ್ ಮಾಲಕ್ ಮೆಟ್ಲು ಹೊಡ್ಯಾಕತ್ತ ನನ್ನವ. ಹ್ಮ್
ನನ್ನ ನೀನು ಗೆಲ್ಲಲಾರೆ ಇದು ಕುಣಿದು ತಡವೇತಕ್ಕೆ, ಎಲ್ಲದರೂ ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ.
ಭ್ರಮೆ
ನನ್ನಿಂತ ಗಂಡಿಂದ ಸೋಲೋ ಗ್ಯಾರಂಟಿ ನಿನಗೆ.
ದೋಸ್ತ, ಅಂತಿಂತ ಹಣ್ಣು ನಾನಲ್ಲ, ನನ್ನಂತ ಹಣ್ಣು ಯಾರಿಲ್ಲ. ನಾ ಬರುವ ದಾರಿ ಗೌರವ ತೋರಿ, ನಾನು ಬರುವ ದಾರಿ ಗೌರವ ತೋರಿ. ಅತ್ತ ಇತ್ತ ಕೈಯ ಕಟ್ಟಿ ನಿಲ್ಲುವರೆಲ್ಲ. ಅಂತಿಂತ ಹಣ್ಣು ನಾನಲ್ಲ, ನನ್ನಂತ ಹಣ್ಣು ಯಾರಿಲ್ಲ. ನಾ ಬರುವ ದಾರಿ ಗೌರವ ತೋರು, ನಾ ಬರುವ ದಾರಿ ಗೌರವ ತೋರು, ಅತ್ತ ಇತ್ತ ಕೈಯ ಕಟ್ಟಿ ನಿಲ್ಲುವರೆಲ್ಲ. ಸೋಲ ಮಾತಾ ಇಲ್ಲ.
ಬುಲ್ಲ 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 ನೀನು ನನ್ನ ಬುಲ್ಲ ಬುಲ್ಲ.
ಹಾ ಮಗಿನ್ರಿ. ಹ್ಮ್ ಆತಾತ್ರಿ. ಥೂ ತೂ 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 ತೂ. ಏನೋ ಕಬ್ರ ಗಿಡದವ್ರ ದಾರಲ್ಲಿ ಅಂತೀನಿ ನಾನು. ಅಲ್ಲ, ದಾರಿ ಬಿಟ್ಟು ನಿಂದ್ರಾಗ ಬರ್ತಿಲ್ಲ ಕಂತೀನಿ. ಹಲೋ ಮಿಸ್ಟರ್, ಸರ್ ಸರ್ ದಾರಿ ಬಿಟ್ಟು ನಿಂದಿರ್ರಿ. ಅಲ್ರಿ, ಮನ್ಯಾಗಿನ ತಂದೆ ತಾಯಿ ಸಾಲಿ ಕೀಳಂತ ಮನ್ಯಾಗ ಕಳ್ಸಿದ್ರೆ ಇವ್ರವ್ರ ಸಾಲಿ ಕಳಿದ್ಬಿಟ್ಟು ಬ್ಯಾರೆ ಏನ್ ಕಾಯಕತ್ತಾವ ಏನಂತೇನೆ. ಮಿಸ್ಟರ್ ಸರ್ ದಾರಿ ಬಿಡ್ರಿ.
ನಾನು ಆಗಿಂದ ನೋಡಾಕತ್ತೀನಿ, ಬಿಡು ಬಿಡು ಅಂತ ಹೇಳಿ ಇಷ್ಟೊಂದು ಹರ್ಕೊಳಕತ್ತಿಯಲ್ಲ, ಎಷ್ಟು ಬಿಡ್ಬೇಕಿನ್ನ?
Hey human, who are you?
ಇದೇನಲ್ಲಿಪ್ಪ ಹುಡುಗಿ ಬಂದ್ ಕೂಡಲೇ ಇಂಗ್ಲೀಷ್ನಾಗ ಹರ್ಕೊಳಕತ್ತೈತಂದ್ರ ಈಕೇನ ಇಂಗ್ಲೀಷ್ನಾಗ ಏನಾರು ಹುಟ್ಟ್ಯಾಳೇನು? ಮತ್ತಿಕ್ಕಿ ಏನ ಇಂಗ್ಲೀಷ್ ತುಂಡ ಆಗ್ಯಾಳ? ಅಲ್ರಿ, ನೀವು ಹೇಳ್ರಿ ಮೊದಲು ಯಾರು ಅಂತ.
ಅಲ್ಲ, ನಾನು ಬಂದಾಗಿಂದ ಅದನ್ನ ಕೇಳಕತ್ತೀನಿ, ನೀ ಯಾರು ನೀ ಯಾರು ಅಂತ ಹೇಳಿ. ನೀ ಯಾರ್ಲೇ ಸರ್ ದಾರಿ ಬಿಟ್ಟಿನ್ರಿ. ಈಗಿನ ಹುಡುಗರು ಹಿಂಗ ನೋಡ್ರಿ, ಸಾಲಿ ಕಲಿಲಂತ ಮನ್ಯಾಗ ತಂದೆ ತಾಯಿ ಕಳ್ಸಿದ್ರೆ ಇವ್ರವ್ರ ಸಾಲಿ ಬಿಟ್ಟ ಏನಾರ ಕಾಯ್ತಾರು, ಏನಾರ ಬೆಣ್ಣ ಹತ್ತತಾವು. ಸರಿಯೋ ದಾರಿ ಬಿಡು ದಾರಿ ಬಿಡು.
ಏ ಏ ಹುಡುಗಿ, ಹುಡುಗರ ಬಗ್ಗೆ ಎಷ್ಟು ಪ್ರಪೋಸ್ ಆಗಿ ಮಾತಾಡಕತ್ತಿಯಲ್ಲ, ನೀ ಏನ ಇಂಗ್ಲೀಷ್ ಮೇಸ್ಟ್ರೇನ?
ಹ್ಮ್ ಹ್ಮ್ ನಾನು ಅದನ್ನ ಕೇಳಕತ್ತೀನಿ, ನೀ ಯಾರು?
ತುಮಾರ ನಾಮ್ ಕ್ಯಾ ಹೇ?
ಮೇರಾ ನಾಮ್ ಮೇರಾ ನಾಮ್ ಕಮಲಾ ಹೈ.
ಅರೇ ರೇ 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 ಕಮಲಿ, ಹುಡುಗಿ ಸ್ಟ್ರಾಂಗ್ ಐತಿ.
ಫುಲ್ ಸ್ಟ್ರಾಂಗ್.
ಕೇಳಿದ ಕೂಡಲೇ ಜಿಂಗ್ ಜಿಗದ ಜಿಂಕಿ ಮರಿ ಹಂಗ ಬರಾಕತೈತೆ ಅಂದ್ರೆ ಹುಡುಗಿ ಸ್ಟ್ರಾಂಗ್ ಐತಿ. ನೋಡು ಕಮಲ, ನನ್ನ ಹೆಸರು ಕಲ್ಯ ಅಂತ.
ಓಹೋ, ಹ್ಮ್
ಅಲ್ಲೆಲ್ಲೇ ಕಮಲಿ, ಕಲ್ಯ ಕಮಲಿ, ನೋಡು ಕಮಲಿ, ನಮ್ಮಿಬ್ಬರ ಹೆಸರು ಹೆಂಗ ಹೇಳಿ ಮಾಡ್ಸಿದಂಗಾಯ್ತು ನೋಡ.
ಹೌದಲ್ಲ? ನೋಡ್ ದೋಸ್ತ, ನೀ ಕೇಳಿದ್ದ ಆತ, ನಾ ಹೇಳಿದ್ದು ಆತ. ಸರಿ ದಾರಿ ಬಿಡಪ್ಪ, ನಾ ಹೋಗ್ತೀನಿ.
ತಡಿ ತಡಿ ಕಮಲ, ಏನ ನಿನ್ನ ಗೆಟಪ್?
ಯಾಕ?
ಈ ನಿನ್ನ ಗೆಟಪ್ ನೋಡಿದ್ರ ಕಣ್ಣ ತಿರುಗು ಬೀಳುವಂಗ ಆಗ್ತೈತೆ ನೋಡ ಕಮಲಿ.
ಹೌದು, ನನ್ನ ದಾರಿ ನೀ ಯಾಕ ಕಾಯಕತ್ತಿದ್ದಿ?
ನಿನ್ನ ದಾರಿನ ಕಾಯಾಕತ್ತೀನಿ.
ಅದ ಯಾಕ ಕಾಯಕತ್ತಿ ಅಂತ ಕೇಳಕತ್ತೀನಿ ನಾನು.
ಅಲ್ಲ ಹುಡುಗಿ, ಈ ವಯಸ್ಸಿನ ಒಬ್ಬ ಹುಡುಗ ಒಂದು ಹುಡುಗಿ ದಾರಿ ಕಾಯಾಕತ್ತಾನಂದ್ರ ಏನೋ ಮಸಲತ್ತೈತೆ ಅಂತ ಹೇಳಿ ಗೊತ್ತಾಗೋದಿಲ್ಲ ನಿನಗ.
ಹಾ ಹಾ ನೋಡ್ ದೋಸ್ತ, ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೊ. ನೀ ಎಲ್ಲರೂ ನನ್ನ ಬೆಣ್ಣ ಹತ್ತಿ ಈಕಿ ನನ್ನ ಪ್ರೀತಿ ಮಾಡ್ತಾಳೆ, ಈಕಿ ನನ್ನ ಮದುವೆ ಯಾಕಂತ ಬೆಣ್ಣ ಹತ್ತಿದ್ರೆ ನಿನಗ ಸಿಗೋದು ನಾನಲ್ಲ, ಮೂರಡಿ ಮಣ್ಣ.
ಯಾಕೆ ಏನಾತ್ಲಿ ನನ್ನ ಲವ್ಲಿ?
ಯಾಕಂತ ಕೇಳಕತ್ತಿಲ್ಲ ಮಮ್ಮ, ಏನಾಗತ್ತೆ ಪರಿಸ್ಥಿತಿ? ನೀನೊಂದು ತೀರ ನಾನೊಂದು ತೀರ, ಆಗಿವೆಲ್ಲ ಜೀವನ ಪೂರ.
ಅದಕ್ಕ ಒಂದ ಎರಡು ತುದಿ ತೆಕ್ಕಿ ಜೋಡ್ಸಾಕ ಒಂದು ಸಮುದ್ರದಂತ ಹಾಡ ಹಾಡ ಆವಾಗ ಕಾವಾಗತ್ತ.
ಹಂಗಂತಿ? ತಡಿ ದೋಸ್ತ, ಎಬ್ಸುನಂತ ಒಟ್ಟ ಅವಸರ ಬೇಡ. ಬರೋದು ಈಗ ಬಂದೀವಿ, ಎಬ್ಸಿದ್ರ ಒಂದೊಂದು ತಂಡ ಎಲ್ಲಾರು ತಿಂಡಿ ಬಿಟ್ಟಿರ್ಬೇಕ.
ಎಬ
ಹೌದು, ಹಂಗ ಎಬ್ಸುನ ಎಬ್ಸು ನಮ್ಮಮ್ಮ.
ಎಬಸ ಕಮಲಿ ಎಬಸ,
ತಡಿ ಮಾಸ್ತರ್, ಏನ ಮುಂದೆ ಕುಂತ ಹುಡುಗರೇನ್ ಎಚ್ಚರದಿರು, ಏನ ಸುಚ್ಚಪ್ಪ ಆಗಿರ ಹುರುಪಿಲ್ಲಪ್ಪ ಹೋರಗಳು ಒಟ್ಟು ಸುಚ್ಚಪ್ಪಾಗ ಎಲ್ಲದ್ರಪ್ಪ ಗಜಮ ಬಾಯ್ಸ್.
ನಮ್ ಡೈರೆಕ್ಟ್ ಗಜ್ಮನೆ.
ಅವ ಗಜ್ ಗಜ್ ಮಾಡಿ ಎದ್ದು ಬಿಡ್ತಾನವ.
ಗಜ ಗಜ ಮಾಡಿ ಎದ್ದು ಬಿಡೋದು.
ಅವ ಅವನ್ ಕೆಲಸನ ಆಟ ಒಂದು, ಅವನ್ ಕೆಲಸ ಬಾಳ ತಾಗುಲ್ಲ. ಹೌದಲ್ ಮಾಮ? ನಿಂದೆಲ್ಲ ನಾ ಬಲ್ಲೆ. ಗಜಮ ಬಾಯ್ಸ್ ಅಂದ್ರ ಕೈ ಎತ್ತವು, ಮಾವುಗಳಂದ್ರ ಕೈ ಎತ್ತು ಇವು ಸನ್ಯಾಸಿಗಳು. ಮಾಮ ಅದನ್ನೇ ಮಾಡತ್ತಿ ತಡಿ ಕಾಕ, ಯಾಕೋಸ್ಕರ ಮಾಡತ್ತಿ? ಎಬ್ಸು ನಮ್ಮಮ್ಮ.
ಎಬಸ ಕಮಲಿ ಎಬಸ ಎಬಸ.
ನಮ್ಮ ಮಾಮಂದ ಊರು ಬಾಳ ಐತಿ, ಅವು ತಡೆಯೋದಾಗವಲ್ದು. ಅಲ್ಲ ತಡ್ಕೋ, ಪುರ್ಸತ್ತರ ಮಾಡ್ಕೋ. ಕಟ್ಟಿ ಮಮ್ಮ.
ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕ ಬನ್ನ ಹತ್ತಿ.